Hello friends, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, D Boss ಅವರು ತಮ್ಮ ಪಾಡಿಗೆ ತಾವು ಸಿನಿಮಾ ಮಾಡಿಕೊಂಡು ಆರಾಮಾಗಿ ಇದ್ದರು ಹಾಗೂ ಅಭಿಮಾನಿಗಳ ಜೊತೆ ಖುಷಿ ಖುಷಿಯಾಗಿಯೇ ಇದ್ದರು. ಕಾಟೇರ ಸಿನಿಮಾದ ನಂತರ ಎಷ್ಟೊಂದು ಆಫರ್ಗಳು ಕೂಡ ದರ್ಶನ್ ಅವರಿಗೆ ಬಂದಿದ್ವು. ಆದರೆ ಪವಿತ್ರ ಗೌಡ ಅವರ ಎಂಟ್ರಿ ಆದ ತಕ್ಷಣ D Boss ಅವರ ಬದುಕಿನಲ್ಲಿ ಹಲವಾರು ಚೇಂಜಸ್ಗಳು ಕಂಡುಬಂದವು. ಹೌದು, ಹಲವಾರು ಜನ ಇವರನ್ನು ಟ್ರೋಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಇದಷ್ಟೇ ಅಲ್ಲ, ಪವಿತ್ರ ಗೌಡ ಅವರ ಕಾರಣದಿಂದ ದರ್ಶನ್ ಅವರು ಜೈಲಿಗೆ ಹೋಗುವ ಪರಿಸ್ಥಿತಿ ಎದುರಾಯಿತು. ಹೌದು, ರೇಣುಕಾಸ್ವಾಮಿ ಹತ್ಯೆಯ ನಂತರ ದರ್ಶನ್ ಅವರು ಬರೋಬ್ಬರಿ 6 ತಿಂಗಳುಗಳ ಕಾಲ ಜೈಲಿನಲ್ಲಿ ಇರಬೇಕಾಯಿತು. ಹಾಗೂ ಅವರು ರಿಲೀಸ್ ಆಗಲಿ ಅಂತ ಅವರ ಹೆಂಡತಿ ಎಷ್ಟೊಂದು ದೇವಸ್ಥಾನಗಳಿಗೆ ಹೋಗಿ ಹರಕೆಯನ್ನು ಹೊತ್ತಿದ್ರು. ಅವರ ಅಭಿಮಾನಿಗಳು ಕೂಡ ನಮ್ಮ ಬಾಸ್ ರಿಲೀಸ್ ಆದರೆ ಸಾಕು ಅಂತ ಪ್ರತಿದಿನ ದೇವರಲ್ಲಿ ಬೇಡ್ಕೋತಾ ಇದ್ರು. ರಿಲೀಸ್ ಆದ ಬಳಿಕ ಮತ್ತೆ ಪವಿತ್ರ ಗೌಡ ಅವರ ಜೊತೆ ಹೋಗ್ತಾರಾ ಅಂತ ಎಷ್ಟೊಂದು ಜನ ಕಾದು ನೋಡ್ತಿದ್ರು. ಆದರೆ ಅದೆಲ್ಲದಕ್ಕೂ ಲೈವ್ನಲ್ಲಿ ಇಂದು D Boss ಅವರು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಇನ್ಮೇಲೆ ನನಗೆ ಯಾರೂ ಬೇಕಾಗಿಲ್ಲ, ನಾನು ನನ್ನ ಹೆಂಡತಿ ವಿಜಯಲಕ್ಷ್ಮಿ ಜೊತೆ ಖುಷಿಯಾಗಿರ್ತೀನಂತ ದರ್ಶನ್ ಅವರು ಲೈವ್ನಲ್ಲಿ ಹೇಳಿಕೊಂಡ್ರು. ನಾನು ಕಷ್ಟದಲ್ಲಿದ್ದಾಗ ನನಗೆ ಸಹಾಯ ಮಾಡಿದ್ದು ವಿಜಯಲಕ್ಷ್ಮಿ, ಅವಳೇ ನನ್ನ ದೇವತೆ ಅಂತ ಕೂಡ D Boss ಅವರು ಹೇಳಿದರು. ಇವರಿಬ್ಬರು ಹೀಗೆ ಜೊತೆಯಾಗಿರಲಿ ಅಂತ ಆಶಿಸೋಣ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.